Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀವಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಏನು ಮಾಡೋದು ತೋರಿಸ್ಕೊಡ್ತೀನಿ ಅಂದರೆ, ಹಾಲು ದನ ಕರು ಹಾಕಿರುತ್ತಲ್ಲ, ಆವಾಗ ಅದರಿಂದ ಮಾಡೋ ಗಿಣ್ಣುನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಇವಾಗ ಕರೆದಿರೋ ಹಾಲನ್ನು ಹಾಕ್ಕೊಳ್ಳೋಣ. ಹೊಗೆ ಬರ್ತಾ ಇದೆ. ಗಿಣ್ಣು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಇಷ್ಟು ಹಾಲನ್ನು ಈಗ ಬಿಸಿ ಬಿಸಿಗೆ ಇಟ್ಟಿದ್ದೀನಿ. ಹೊಗೆ ಬರ್ತಾ ಇದೆ, ಆದ್ದರಿಂದ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಇಷ್ಟು ಹಾಲನ್ನು ಬಿಸಿಗೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಬೆಲ್ಲನ ತಗೊಂಡಿದ್ದೀನಿ ಇದಿಷ್ಟು. ಇದನ್ನು ತುರಿದು ಹಾಕ್ಕೋಬೋದು, ಇಲ್ಲಾಂದರೆ ಪುಡಿ ಮಾಡಿ ಕೂಡ ಹಾಕ್ಕೋಬೋದು. ಹೇಗೆ ಬೇಕಾ ಹಾಗೆ ಹಾಕ್ಕೋಬೋದು. ಹೀಗೆ ಪುಡಿ ಮಾಡಿ ಇಟ್ಕೊಳ್ಳೋಣ ಇದನ್ನು. ಹಾಗೆ ಹಾಲನ್ನು ಕಾಯಕ್ಕಿಟ್ಟಿದ್ದೀನಿ, ಅದನ್ನು ತಿರ್ಸ್ತಾ ಇರಬೇಕು. ನೋಡಿ, ಇವಾಗ ಇಲ್ಲಿ ಚೆನ್ನಾಗಿ ಬೆಂಕಿ ಉರಿತಾ ಇದೆ. ಚೆನ್ನಾಗಿ ಬೆಂಕಿ ಉರಿಬೇಕು. ಗ್ಯಾಸಲ್ಲಾದರೆ ಗ್ಯಾಸಲ್ಲಿ ಬೇಗ ಮಾಡ್ಕೋಬೋದು. ನಾನಿಲ್ಲಿ ಒಲೆನಲ್ಲೇ ಮಾಡ್ಕೊಳ್ಳೋದ್ರಿಂದ ಒಲೆನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದನ್ನು ಇನ್ನು ತಿರುಗಿಸ್ತಾ ಇರಬೇಕು. ಆವಾಗ ಇದು ಗಟ್ಟಿ ಆಗ್ಲಿಕ್ಕೆ ಶುರುವಾಗತ್ತೆ. ಫುಲ್ ಗಟ್ಟಿ ಆಗೋ ತನಕನೂ ತಿರುಗಿಸ್ತಾನೆ ಇರಬೇಕು. ನೋಡಿ, ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ಅದು ಗಟ್ಟಿ ಆಗಿಬಿಡುತ್ತೆ ಹಾಲು. ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ನನಗಂತೂ ತುಂಬಾ ಇಷ್ಟ. ನನಗೆ, ನಮ್ಮ ಮನೆಯವರಿಗೆ, ನನ್ನ ಮಕ್ಕಳಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಅದರಿಂದ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಕೆಲವರೆಲ್ಲ ಇದನ್ನು ಕುಕ್ಕರಲ್ಲಿ ಕೂಡ ಮಾಡ್ಕೊಳ್ತಾರೆ. ನಾನು ಆ ರೀತಿ ಮಾಡ್ಕೊಳ್ಳಲ್ಲ. ಆ ರೀತಿ ಮಾಡಿದರೆ ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ, ಅದನ್ನು ಯಾರೂ ತಿನ್ನೋದಿಲ್ಲ. ಅದರಿಂದ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಲ ನೀವು ಟ್ರೈ ಮಾಡಿ, ಆದರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಇದಕ್ಕೆ. ನೋಡಿ, ಇವಾಗ ಇಷ್ಟು ನೀರಿದೆ ಹಾಲು. ಕರು ಹಾಕಿ ಮೂರ್ನಾಲ್ಕು ದಿನದಲ್ಲಿ ಮಾಡ್ಕೋಬೋದು ಇದನ್ನು. ತುಂಬಾ ಒಳ್ಳೆಯದು ಮತ್ತು ಇದು. ನೋಡಿ, ಇವಾಗ ಕಾಣಿಸ್ತಾ ಇರ್ಬೋದು ನಿಮಗೆ, ಅಷ್ಟು ಬೇಗನೆ ಗಟ್ಟಿ ಆಗತ್ತೆ ಇದು. ಈಗ ನೀರು ನೀರಿದೆ ಹಾಲು ಥರ. ಇದು ಈಗ ಅಡಿಯಲ್ಲಿ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ಬೆಂಕಿ ಚೆನ್ನಾಗಿ ಉರಿದ್ರೆ ಬೇಗ.
ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿ ಈ ರೀತಿಯಾಗಿದೆ. ಇವಾಗ ಈ ರೀತಿ ಗಟ್ಟಿಯಾಗಿದೆ. ಇನ್ನು ಫುಲ್ಲು ಗಟ್ಟಿಯಾಗಬೇಕು. ಗಟ್ಟಿಯಾದ ನಂತರ ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಇದು ತುಂಬ ಹೊತ್ತಿಂದ ತಿರುಗಿಸ್ತಾನೇ ಇದ್ದೀನಿ, ಕೈ ಬಿಟ್ಟರೆ ಮತ್ತೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು, ಪುಡಿ ಪುಡಿ ಥರ ಆಗಬೇಕು. ಆದ್ದರಿಂದ ಈ ರೀತಿ ತಿರುಗಿಸ್ತಾ ಇದ್ದೀನಿ ನಾನು. ಚೆನ್ನಾಗಿ ಬೆಂಕಿ ಬೇರೆ ಉರಿತಾ ಇದೆ. ಒಂದು ಕಡೆಯಿಂದ ಕೈ ಬೇರೆ, ಈ ಕಡೆಯಿಂದ ಹೀಗೆ ತಿರ್ಸುವಾಗ ಕೈಗೆ ಬೆಂಕಿ ತಾಗುತ್ತಲ್ವ, ಕೈ ಬೇರೆ ಸುಟ್ಟೋದಂಗೆ ಆಗ್ತಾ ಇದೆ. ಆದರೂ ತಿರುಗಿಸ್ತಾನೆ ಇದ್ದೀನಿ. ಇನ್ನೂ ಸ್ವಲ್ಪ ಹೊತ್ತು ಹೀಗೆ ತಿರ್ಸಿ ತಿರ್ಸಿ ಇದು ಗಟ್ಟಿಯಾಗೋವರೆಗೆ ತಿರ್ಸ್ಕೊಳ್ಳೋಣ. ನೋಡಿ, ಇದಿವಾಗ ಇಷ್ಟು ಗಟ್ಟಿಯಾಗಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಇದೆಷ್ಟು ಗಟ್ಟಿಯಾಗಿದೆ ಅಂತ ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ಗಟ್ಟಿಯಾಗಬೇಕು, ಪುಡಿ ಪುಡಿ ಥರ ಇರಬೇಕು, ಹೀಗೆ ಪಾಯಸದ ರೀತಿ ಇರಬೇಕು. ಈ ರೀತಿ ಮಾಡ್ಕೊಳ್ಬೇಕು. ಇದಕ್ಕೆ ಇನ್ನು ಇವಾಗ ನಾನು ಬೆಲ್ಲನ ಹಾಕೊಳ್ತೀನಿ. ಹಾಗೆ ನಮ್ಮ ಮನೆಯಲ್ಲಿ ಯಾರಿದ್ದಾರೆ ನೋಡಿ ಇಲ್ಲಿ. ನೋಡಿ, ನಮ್ಮ ಕರು ಇಲ್ಲೇ ಬಂದಿರುತ್ತೆ, ಒಳಗಡೆ ಬರ್ತಾಳಂತೆ, ಒಳಗಡೆ ಹೋಗೋದು ತಿರ್ಗೋದು, ಇಲ್ಲಿ ಬಂದು ನಿಲ್ಲೋದು. ಹಾಗೆ ನಾನು ಅಲ್ಲಿ ಕುಡಿಲಿಕ್ಕೆ ಬಕೆಟಿಗೆ ಅವಳಿಗೆ ನೀರನ್ನು ಹಾಕಿಟ್ಟಿದ್ದೀನಿ. ಹಾಗೆ ಇವಳು ಇಲ್ಲಿ ಆಟ ಆಡ್ತಾ ಇದ್ದಾಳೆ ನೋಡಿ, ಅವಳು ಒಳಗಡೆ ಇರ್ತಾಳೆ.
ಅಮ್ಮ
ನನ್ನ ಮಗನ ನೋಡಿಬಿಟ್ಟು ಈಗ ನೋಡಿ ಒಳಗಡೆ ಹೋಗ್ತಾಳೆ. ಚಿನ್ನು ರಟ್ಟು ನಿಂಚು ಬಲ. ರಾಣಿ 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 ಆಟ ಆಡ್ತಾಳಂತೆ ನಿನ್ನ ಜೊತೆಗೆ. ಹಾಂ, ಹೋಗ್ತೀಯಾ? ಆಟ ಆಡ್ತೀಯಾ ನೀನು? ನೋಡಿ ಒಳಗಡೆ ಹೊರಟ್ಲ ಅವಳೀಗ. ಒಂದು ಸ್ವಲ್ಪ ಹೊತ್ತು ಒಳಗಡೆ ಇದ್ದು ಮತ್ತೆ ಹೊರಗೆ ಬರ್ತಾಳೆ. ಈಗ ಸೀದಾ ಹೋಗ್ತಾ ಇದ್ದಾಳೆ ನೋಡಿ, ಅಲ್ಲಿ ಒಳಗೆ ಹೋದ್ಲು. ಈಗ ಅವಳಿಗೆ ಇಲ್ಲೇ ತಿರ್ಗೋ ಕೆಲಸ ಆಗಿದೆ. ಅಲ್ಲಿ ಹಿಂಡಿ ಮೂಟೆ ಇದೆಯಲ್ಲ, ಅಲ್ಲಿ ಹಿಂಡಿ ತಗೋ ತಿನ್ನಬೇಕು ಅಂತ ಅಂದ್ಬಿಟ್ಟು ಒಳಗಡೆ ಹೋಗೋದು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಯಾವ ರೀತಿಯಾಗಿದೆ ಅಂತ ಅಂದ್ಬಿಟ್ಟು. ಇನ್ನು ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಒಂದು ಸ್ವಲ್ಪ ನೀರಿನ ಅಂಶ ಇರೋದನ್ನು ಹೀರ್ಕೊಂಡ ತಕ್ಷಣ ಅದಕ್ಕಿವಾಗ ಬೆಲ್ಲನ ಹಾಕ್ಕೊಳ್ಳೋಣ. ನನ್ನ ಮಗ ಇಲ್ಲಿ ವ್ಲಾಗ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ತರಲೆ ಮಾಡ್ತಾ ಇದ್ದಾನೆ ಹಿಂದ್ಗಡೆಯಿಂದ ಕುತ್ಕೊಂಡು, ಚೇರಲ್ಲಿ ಕುತ್ಕೊಂಡು. ಮಳೆ ಬೇರೆ ಬರ್ತಾ ಇದೆ ಸಣ್ಣಕ್ಕೆ.
ಅಮ್ಮ ಅಮ್ಮ ಒಂದು ಪಪ್ಪ ಒಂದಮ್ಮ ಒಂದಜ್ಜೆ ಒಂದು ತಿನ್ನು
ಹಾಂ ಹ್ಞೂ ಹ್ಞೂ ಯಾವುದು ನೋಡಿ ಕರು ನೋಡಿ ಅಲ್ಲಿ ಒಳಗಡೆಯಿಂದ ಇದೆ, ಆಚೆ ಇದ್ದಾಳೆ ನೋಡ್ತಾ ಇರ್ಬೋದು.
ಇದು
ಮತ್ತೆ ವಾಪಸ್ ಬಂದು ಒಳಗಡೆ ಎಲ್ಲ ತಿರುಗಿ ಬಂದ್ಲು ಈಗ. ಈಗ ಒಂದು ಸ್ವಲ್ಪ ಬಕೆಟಲ್ಲಿರೋ ನೀರನ್ನು ಕುಡಿತಾಳೆ ಈಗ. ಹಾಂ, ಓ ಪನ್ಲೆ ತಜಲೆ ಕಾರಡ.
ಅಮ್ಮ ತುಲೆ ಒಂದು ಪಪ್ಪ ಒಂದಮ್ಮ ಉಂಡಜ್ಜೆ ಉಂಟಿನ್ನು.
ಹಾಂ, ಬೇಗ. ಹ್ಞೂ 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 ವಾವ್, ಯಾರು ಹೇಳಿದ್ದು ನಿಂಗೆ?
ಪುಟ್ಟ ಬಾಬು ಬೋಜ ಬಾಬು, ಪುಟ್ಟ ಬಾಬು ಬೋಜ.
ಯಾರು ಹೇಳಿದ್ದು? ಹ್ಞೂ ಕೈಗೆ ಹಾರ್ತಾ ಇದೆ ಟಕ್ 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 ಅಂತ ಅಲ್ವಾ?
ಅಮ್ಮ ಅಮ್ಮ ಉಂಡ ಉಂಡ ಒಂದು ಪಪ್ಪ ಒಂದಮ್ಮ ಒಂದು ಅಮ್ಮತ್ತೆ ಒಂದು ತಿನ್ನು.
ಹ್ಞೂ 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 ಓಕೆ.
ಸರಿ.
ಹ್ಞೂ ನೋಡಿ ಫ್ರೆಂಡ್ಸ್, ಇದಿಷ್ಟು ಗಟ್ಟಿ ಆಗಬೇಕು. ಇವಾಗ ನಾನು ಬೆಲ್ಲನ ಹಾಕ್ಕೊಳ್ತೀನಿ.
ಅಮ್ಮ
ಇಲ್ಲಿ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ.
ಅಮ್ಮ ಮಾರಿ ಮಲ್ಲಂಜೆ ಉಚ್ಚು ತಿನ್ನಮ್ಮ.
ಹ್ಞೂ ಓಕೆ, ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸುಜಿ ಸುಜಿ.
ಬೆಲ್ಲ ಹಾಕಿದಾಗ ಇದು ಮತ್ತೆ ಸ್ವಲ್ಪ ನೀರಾಗುತ್ತೆ, ಮತ್ತೆ ಇದನ್ನು ಗಟ್ಟಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಈ ರೀತಿ ರೆಡಿಯಾಗಿದೆ. ಇದನ್ನು ಇಷ್ಟೇ ಮಾಡಿಕೊಂಡು ಕೆಲವರು ತಿನ್ಕೊಳ್ತಾರೆ. ನಾನಿಲ್ಲಿ ಫುಲ್ ಡ್ರೈ ಮಾಡ್ಕೊಳ್ತೀನಿ, ಅದು ಹೇಗಾಗುತ್ತೆ ಅಂತ ತೋರಿಸ್ತೀನಿ. ಇದಿನ್ನೂ ರೆಡಿ ಆಗಿಲ್ಲ, ನಾನು ಮಾಡೋ ರೀತಿ ಇದಿನ್ನೂ ರೆಡಿ ಆಗಿಲ್ಲ. ಕೆಲವರೆಲ್ಲ ಮಾಡ್ತಾರಲ್ಲ, ಇದಿಷ್ಟೇ ಮಾಡಿಕೊಂಡು ಇದನ್ನು ತಿಂತಾರೆ. ಹೀಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಆದರೆ ನಾನು ಇದನ್ನು ಫುಲ್ ಡ್ರೈ ಮಾಡ್ಕೊಳ್ತೀನಿ. ನೋಡಿ, ಇದಿಷ್ಟು ಹೀಗೆ ಬಂದಿದೆ. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಇದು ಎಷ್ಟು ಡ್ರೈ ಆಗಿದೆ ಅಂತ ಅಂದ್ಬಿಟ್ಟು. ಇದಿಷ್ಟು ಡ್ರೈ ಆಗಿದೆ, ಇನ್ನು ಡ್ರೈ ಆಗಬೇಕು. ಇದಕ್ಕೆ ಇವಾಗ ನಾನು ಸ್ವಲ್ಪ ತುರಿದಿಟ್ಟಿರೋ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಏಲಕ್ಕಿ ಪುಡಿ ಇದ್ದರೆ ಏಲಕ್ಕಿ ಪುಡಿನೂ ಆ್ಯಡ್ ಮಾಡ್ಕೋಬೋದು. ನನಗಿಲ್ಲಿ ಏಲಕ್ಕಿ ಪುಡಿ ಇಲ್ಲ, ಅದರಿಂದ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇಲ್ಲ. ಏಲಕ್ಕಿ ಪುಡಿ ಹಾಕಿದರೆ ಘಮ ಚೆನ್ನಾಗಿರುತ್ತೆ.
ಅಮ್ಮ
ನಾನಿಲ್ಲಿ ಇದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನ್ ಅಷ್ಟು.
ಅಮ್ಮ ಅವತ್ತೆ ಏನು ಉಂಡ ಗಿಂಡ.
ಇದನ್ನು
ಅಮ್ಮ
ಮಿಕ್ಸ್ ಮಾಡ್ಕೊಳ್ಳೋಣ.
ಅಮ್ಮ ಅಮ್ಮ ಊದ ಅವೇನ ಅಮ್ಮ.
ನೋಡಿ ಫ್ರೆಂಡ್ಸ್, ಇವಾಗ ಗಿಣ್ಣ ರೆಡಿ ಆಗ್ತಾ ಬಂತು, ಆಲ್ಮೋಸ್ಟ್ ರೆಡಿ ಆಗಿದೆ. ನೋಡ್ತಾ ಇರ್ಬೋದು, ಇಲ್ಲಿ ತಳ ಬಿಟ್ಕೊಳ್ತಾ ಇದೆ. ಈ ರೀತಿಯಾಗಿ ಆದರೆ ಗಿಣ್ಣ ರೆಡಿ ಆಯಿತು ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಉದುರು ಉದುರಾಗಿ ಉಪ್ಪಿಟ್ಟು ರೀತಿ ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ಆಗಬೇಕು. ಈ ರೀತಿ ಒಂದ್ಸಲ ಟ್ರೈ ಮಾಡಿ ತಿಂದು ಕಮೆಂಟ್ ಮಾಡಿ ಹೇಳಿ ಹೇಗಾಗಿದೆ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.